Hi friends, welcome back to my YouTube channel Anusha Girisha Kannada vlog. ನನ್ನ ಲಾಗ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನಾನಿವತ್ತು ಮಶ್ರೂಮ್ ಗ್ರೇವಿ ರೆಸಿಪಿ ಮಾಡೋದನ್ನ ತೋರಿಸ್ತೀನಿ. ಒಂದೆರಡು ಪಾಕೆಟ್ ಮಶ್ರೂಮ್ ತೊಗೊಂಡಿದ್ದೀನಿ. ಅಂದರೆ 200 ಗ್ರಾಮ್ದು ಎರಡು ಪಾಕೆಟ್ 400 ಗ್ರಾಮ್ ಇದೆ. ಇದು ಸ್ಪೈಸಸ್ಗೆ ಅಂದರೆ ಫ್ರೈ ಮಾಡೋಕ್ಕೆ ಸ್ವಲ್ಪ ಸೋಂಪು, ಜೀರಿಗೆ, ಒಂದು ಲವಂಗ, ಒಂದು ಏಲಕ್ಕಿ, ಸ್ವಲ್ಪ ಚಕ್ಕೆ ಮತ್ತು ಚಿಕ್ಕದಾಗಿರೋ ಒಂದು 3 ಈರುಳ್ಳಿ ಮತ್ತು 2 ಚಿಕ್ಕದು ಟೊಮೆಟೊ, ಸ್ವಲ್ಪ ಲಾಸ್ಟ್ಗೆ ಗಾರ್ನಿಷ್ಗೆ ಕೊತ್ತಂಬರಿ ಮತ್ತು ಕಸೂರಿ ಮೇಥಿ ಮತ್ತೊಂದು 3 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಸ್ವಲ್ಪ ಅರಿಶಿನ, ಗರಂ ಮಸಾಲ, ಇನ್ನು ಇದಿರುವಂಥದ್ದು ಧನಿಯಾ ಪೌಡ್ರು ಮತ್ತು ಮೆಣಸಿನ್ಕಾಯಿ ಎರಡು ಗ್ರೈಂಡ್ ಮಾಡಿಸಿರುವಂಥದ್ದು ಮಿಕ್ಸ್ ಮಾಡಿದ್ದೀನಿ. ಇದಿಷ್ಟು ಆಗಿರುತ್ತೆ. ಈಗ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಮತ್ತು ಇದು ಒಂದೆರಡು ಅವರ್ ನೆನೆಸಿರುವಂಥ ಬಾದಾಮ್ ಮತ್ತು ಗೋಡಂಬಿ, ಇದು ಗ್ರೈಂಡ್ ಮಾಡಿ ಹಾಕೋದು ಲಾಸ್ಟಿಗೆ. ಇದು ಮರ್ತೋಗಿದ್ದೆ, ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ. ಫಸ್ಟ್ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಕಾದಿರುವಂಥ ಎಣ್ಣೆಗೆ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಜೀರಿಗೆ 3 ಹಾಕ್ಕೊತಾ ಇದ್ದೀನಿ. ಅದು ಹಾಕೊಂಡಾದ್ಮೇಲೆ ಕಟ್ ಮಾಡಿರುವಂಥ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಒಂದು 3 ಸ್ಪೂನಷ್ಟು ತೋರಿಸಿದ್ನಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಪೇಸ್ಟ್ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಹಸಿ ವಾಸನೆ ಹೋಗೋವರೆಗೂ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದಕ್ಕೆ ಹೋಲ್ ಸ್ಪೈಸಸ್ ತೋರಿಸಿದ್ನಲ್ಲ ಧನಿಯಾ ಪೌಡ್ರದ್ದು, ಅದನ್ನೆಲ್ಲ ಹಾಕಿ ಮತ್ತು ಚೆನ್ನಾಗಿ ಫ್ರೈ ಮಾಡಬೇಕದು. ಇವಾಗ ಇದು ಸ್ವಲ್ಪ ಫ್ರೈ ಆದಮೇಲೆ ಮತ್ತು ಚಿಕ್ಕದಾಗಿ ಕಟ್ ಮಾಡಿರುವಂಥ ಟೊಮೆಟೊ ಒಂದೆರಡು ಹಾಕ್ಕೊಂಡು ಆ ಟೊಮೆಟೊ ನೀಟಾಗಿ ಬೇಯಬೇಕು, ಆ ಥರ ಆಗಬೇಕು, ಅಲ್ಲಿವರೆಗೂ ಬೇಯಿಸಬೇಕು. ಟೊಮೆಟೊ ಬೇಗ ಬೇಯಬೇಕಂದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕದು. ನಾವು ಶುಂಠಿ ಬೆಳ್ಳುಳ್ಳಿ ಅದು ಮನೇಲೇ ಪೌಡ್ರು ಪೇಸ್ಟ್ ಮಾಡ್ಕೋತೀನಿ, ಅಂದರೆ ರೆಡಿಮೇಡ್ ತೊಗೊಳ್ಳಲ್ಲ. ಇನ್ನು ಅದು ಪೇಸ್ಟ್ ಮಾಡಿ ಇದು ಸ್ವಲ್ಪ ಜಾರ್ದು ನೀರೆಲ್ಲ ತೊಳೆದು ನೀಟಾಗಿ ಬಿಟ್ಟಿದ್ದೀನಿ. ಇವಾಗ ಟೊಮೆಟೊ ಚೆನ್ನಾಗಿ ಬೇಯಿಸಬೇಕು. ಇವಾಗ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಕಟ್ ಮಾಡಿರುವಂಥ ಮಶ್ರೂಮ್ ಹಾಕೋತಾ ಇದ್ದೀನಿ. ಇದನ್ನು ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ನಾವು ನೀರೇನು ಹಾಕ್ಬಾರ್ದು. ಇವಾಗ ಏನು ಮಸಾಲ ಹಾಕಿರ್ತೀವಲ್ಲ ಅದರಲ್ಲೇ ನೀಟಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಅದೊಂದೆರಡು ನಿಮಿಷ ಬೆಂದಾದಮೇಲೆ ನಮ್ಗೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರು ಹಾಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇದರಲ್ಲೇ ನೀಟಾಗೆಲ್ಲ ನೀರು ಬಿಟ್ಕೊಂಡಂಗೆ ಬೆಂದಿದೆ ಇದು. ಇದಕ್ಕೆ ಮತ್ತು ರುಚಿ ನೋಡಿ, ಸಾಲ್ಟ್ ಬೇಕಂದರೆ ಹಾಕ್ಕೋಬೇಕು, ಇಲ್ಲ ಅಂದರೆ ಏನು ಬೇಡ. ಅದರಲ್ಲೇ ಇನ್ನು ಸ್ವಲ್ಪ ನೀರು ಹಾಕಿ ಅದನ್ನು ಬೇಯಿಸ್ಕೋಬೇಕು ನೀಟಾಗಿ. ಈಗ ಅದನ್ನು ಚೆನ್ನಾಗಿ ಬೇಯಕ್ಕೆ ಬಿಟ್ಟಿದ್ದೀನಿ. ಇದು ನೋಡಿ, ಇವಾಗ ನೀಟಾಗಿ ಬೆಂದಿದೆ. ಇದಕ್ಕೆ ನಾನು ನೆನೆಸಿದ್ನಲ್ಲ ಬಾದಾಮಿ ಗೋಡಂಬಿ, ಅದನ್ನು ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಚೆನ್ನಾಗದು ಒಂದೆರಡು ನಿಮಿಷ ಬೇಯಬೇಕು. ಇವಾಗ ಅದು ಹಾಕಿದ್ವಲ್ಲ, ಅದರಲ್ಲಿ ಚೆನ್ನಾಗಿ ಬೆಂದಂಗಾಗಿದೆ. ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೇಥಿ ಹಾಕಿ ಚೆನ್ನಾಗಿ ಕುದಿಸಿದ್ರೆ ರೆಡಿ ಆಯಿತು ಮಶ್ರೂಮ್ ಗ್ರೇವಿ. ಇನ್ನೊಂದು ಒಂದು ನಿಮಿಷ ಚೆನ್ನಾಗಿ ಬೆಂದರೆ ಅದರಲ್ಲಿ ರೆಡಿ ಆಯಿತು. ಕೊನೆಯದಾಗಿ ಈ ಥರ ರೆಡಿಯಾಗಿರುತ್ತೆ ಬಿಸಿ ಬಿಸಿ mushroom gravy ready. Hi friends, welcome back to my YouTube channel Anusha Girisha Kannada vlog. ನನ್ನ ಲಾಗ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನಾನಿವತ್ತು ಮಶ್ರೂಮ್ ಗ್ರೇವಿ ರೆಸಿಪಿ ಮಾಡೋದನ್ನ ತೋರಿಸ್ತೀನಿ. ಒಂದೆರಡು ಪಾಕೆಟ್ ಮಶ್ರೂಮ್ ತೊಗೊಂಡಿದ್ದೀನಿ. ಅಂದರೆ 200 ಗ್ರಾಮ್ದು ಎರಡು ಪಾಕೆಟ್ 400 ಗ್ರಾಮ್ ಇದೆ. ಇದು ಸ್ಪೈಸಸ್ಗೆ ಅಂದರೆ ಫ್ರೈ ಮಾಡೋಕ್ಕೆ ಸ್ವಲ್ಪ ಸೋಂಪು, ಜೀರಿಗೆ, ಒಂದು ಲವಂಗ, ಒಂದು ಏಲಕ್ಕಿ, ಸ್ವಲ್ಪ ಚಕ್ಕೆ, ಮತ್ತು ಚಿಕ್ಕದಾಗಿರೋ ಒಂದು 3 ಈರುಳ್ಳಿ, ಮತ್ತು 2 ಚಿಕ್ಕದು ಟೊಮೆಟೊ, ಸ್ವಲ್ಪ ಲಾಸ್ಟ್ಗೆ ಗಾರ್ನಿಷ್ಗೆ ಕೊತ್ತಂಬರಿ ಮತ್ತು ಕಸೂರಿ ಮೇಥಿ, ಮತ್ತೊಂದು 3 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಸ್ವಲ್ಪ ಅರಿಶಿನ, ಗರಂ ಮಸಾಲ, ಇನ್ನು ಇದಿರುವಂಥದ್ದು ಧನಿಯಾ ಪೌಡ್ರು ಮತ್ತು ಮೆಣಸಿನ್ಕಾಯಿ ಎರಡು ಗ್ರೈಂಡ್ ಮಾಡಿಸಿರುವಂಥದ್ದು ಮಿಕ್ಸ್ ಮಾಡಿದ್ದೀನಿ. ಇದಿಷ್ಟು ಆಗಿರುತ್ತೆ. ಈಗ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಮತ್ತು ಇದು ಒಂದೆರಡು ಅವರ್ ನೆನೆಸಿರುವಂಥ ಬಾದಾಮ್ ಮತ್ತು ಗೋಡಂಬಿ, ಇದು ಗ್ರೈಂಡ್ ಮಾಡಿ ಹಾಕೋದು ಲಾಸ್ಟಿಗೆ. ಇದು ಮರ್ತೋಗಿದ್ದೆ, ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ. ಫಸ್ಟ್ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಕಾದಿರುವಂಥ ಎಣ್ಣೆಗೆ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಜೀರಿಗೆ 3 ಹಾಕ್ಕೊತಾ ಇದ್ದೀನಿ. ಅದು ಹಾಕೊಂಡಾದ್ಮೇಲೆ ಕಟ್ ಮಾಡಿರುವಂಥ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು.
ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಒಂದು 3 ಸ್ಪೂನಷ್ಟು ತೋರಿಸಿದ್ನಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಪೇಸ್ಟ್ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಹಸಿ ವಾಸನೆ ಹೋಗೋವರೆಗೂ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದಕ್ಕೆ ಹೋಲ್ ಸ್ಪೈಸಸ್ ತೋರಿಸಿದ್ನಲ್ಲ ಧನಿಯಾ ಪೌಡ್ರದ್ದು, ಅದನ್ನೆಲ್ಲ ಹಾಕಿ ಮತ್ತು ಚೆನ್ನಾಗಿ ಫ್ರೈ ಮಾಡಬೇಕದು. ಇವಾಗ ಇದು ಸ್ವಲ್ಪ ಫ್ರೈ ಆದಮೇಲೆ ಮತ್ತು ಚಿಕ್ಕದಾಗಿ ಕಟ್ ಮಾಡಿರುವಂಥ ಟೊಮೆಟೊ ಒಂದೆರಡು ಹಾಕ್ಕೊಂಡು ಆ ಟೊಮೆಟೊ ನೀಟಾಗಿ ಬೇಯಬೇಕು, ಆ ಥರ ಆಗಬೇಕು, ಅಲ್ಲಿವರೆಗೂ ಬೇಯಿಸಬೇಕು. ಟೊಮೆಟೊ ಬೇಗ ಬೇಯಬೇಕಂದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕದು. ನಾನು ಶುಂಠಿ ಬೆಳ್ಳುಳ್ಳಿ ಅದು ಮನೇಲೇ ಪೌಡ್ರು ಪೇಸ್ಟ್ ಮಾಡ್ಕೋತೀನಿ, ಅಂದರೆ ರೆಡಿಮೇಡ್ ತೊಗೊಳ್ಳಲ್ಲ. ಇನ್ನು ಅದು ಪೇಸ್ಟ್ ಮಾಡಿ ಇದು ಸ್ವಲ್ಪ ಜಾರ್ದು ನೀರೆಲ್ಲ ತೊಳೆದು ನೀಟಾಗಿ ಬಿಟ್ಟಿದ್ದೀನಿ. ಇವಾಗ ಟೊಮೆಟೊ ಚೆನ್ನಾಗಿ ಬೇಯಿಸಬೇಕು. ಇವಾಗ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಕಟ್ ಮಾಡಿರುವಂಥ ಮಶ್ರೂಮ್ ಹಾಕೋತಾ ಇದ್ದೀನಿ. ಇದನ್ನು ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ನೀರೇನು ಹಾಕ್ಬಾರ್ದು. ಇವಾಗ ಏನು ಮಸಾಲ ಹಾಕಿರ್ತೀವಲ್ಲ ಅದರಲ್ಲೇ ನೀಟಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಅದೊಂದೆರಡು ನಿಮಿಷ ಬೆಂದಾದಮೇಲೆ ನಮ್ಗೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರು ಹಾಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇದರಲ್ಲೇ ನೀಟಾಗೆಲ್ಲ ನೀರು ಬಿಟ್ಕೊಂಡಂಗೆ ಬೆಂದಿದೆ ಇದು. ಇದಕ್ಕೆ ಮತ್ತು ರುಚಿ ನೋಡಿ, ಸಾಲ್ಟ್ ಬೇಕಂದರೆ ಹಾಕ್ಕೋಬೇಕು, ಇಲ್ಲ ಅಂದರೆ ಏನು ಬೇಡ. ಅದರಲ್ಲೇ ಇನ್ನು ಸ್ವಲ್ಪ ನೀರು ಹಾಕಿ ಅದನ್ನು ಬೇಯಿಸ್ಕೋಬೇಕು ನೀಟಾಗಿ. ಈಗ ಅದನ್ನು ಚೆನ್ನಾಗಿ ಬೇಯಕ್ಕೆ ಬಿಟ್ಟಿದ್ದೀನಿ. ಇದು ನೋಡಿ, ಇವಾಗ ನೀಟಾಗಿ ಬೆಂದಿದೆ. ಇದಕ್ಕೆ ನಾನು ನೆನೆಸಿದ್ನಲ್ಲ ಬಾದಾಮಿ ಗೋಡಂಬಿ, ಅದನ್ನು ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಚೆನ್ನಾಗದು ಒಂದೆರಡು ನಿಮಿಷ ಬೇಯಬೇಕು. ಇವಾಗ ಅದು ಹಾಕಿದ್ವಲ್ಲ ಅದರಲ್ಲಿ ಚೆನ್ನಾಗಿ ಬೆಂದಂಗಾಗಿದೆ. ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೇಥಿ ಹಾಕಿ ಚೆನ್ನಾಗಿ ಕುದಿಸಿದ್ರೆ ರೆಡಿ ಆಯಿತು ಮಶ್ರೂಮ್ ಗ್ರೇವಿ. ಇನ್ನೊಂದು ಒಂದು ನಿಮಿಷ ಚೆನ್ನಾಗಿ ಬೆಂದರೆ ಅದರಲ್ಲಿ ರೆಡಿ ಆಯಿತು. ಕೊನೆಯದಾಗಿ ಈ ಥರ ರೆಡಿಯಾಗಿರುತ್ತೆ ಬಿಸಿ ಬಿಸಿ ಮಶ್ರೂಮ್ ಗ್ರೇವಿ ರೆಡಿ.